ಅವರಿಗೆ ಸನ್ಮಾನ ಮಾಡಬೇಕಂತೇಳಿ ನಾನು ಎರಡು ಮಾತುಗಳನ್ನು.
ದಸರಾ ಮಹೋತ್ಸವ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ಗಳಿಸಿದ ಬಾನು ಮುಷ್ತಾಕ್ ಜೊತೆಗೆ ದೀಪಾ ಬಾಸ್ತಿಯವರನ್ನ ಸಹ ಆಹ್ವಾನ ನೀಡುವಂತೆ ಮುಸ್ಲಿಂ ಮುಖಂಡರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಬಯಸ್ತಾ ಇದ್ದೇವೆ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹಾಸನ ಜಿಲ್ಲೆ ಸೇರಿದಂಥ ಒಂದು ಮುಸ್ಲಿಮು ಕನ್ನಡ ಲೇಖಕಿಯಾಗಿರ್ತಕ್ಕಂಥ ಬಾನು ಮುಷ್ತಾಕ್ರವರು, ಅವರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ದೊರೆತಿರೋದ್ರಿಂದ ಅವರನ್ನು ಈ ಬಾರಿ ದಸ್ ಮೈಸೂರು ದಸರಾವನ್ನು ಉದ್ಘಾಟನೆ ಮಾಡುವಂತಹ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ.
ಬೂಕರ್ ಪ್ರಶಸ್ತಿ ಪುರಸ್ಕೃತ ಬಾನು ಮುಷ್ತಾಕ್ ಅವರ ಸರ್ಕಾರಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಬಾನು ಅವರನ್ನ ಅಭಿನಂದಿಸಿ ಸನ್ಮಾನಿಸಿ ಪುರಸ್ಕಾರ ಘೋಷಿಸಿದ ಬೆನ್ನಲ್ಲೇ ದಸರಾ ಮಹೋತ್ಸವ ಉದ್ಘಾಟನೆಗೆ ಆಹ್ವಾನ ನೀಡಿದ್ದು, ಅವರ ಜೊತೆಯಲ್ಲಿಯೇ ಮತ್ತೊಬ್ಬ ಬೂಕರ್ ಪ್ರಶಸ್ತಿ ಪುರಸ್ಕೃತೆ ದೀಪಾ ಬಾಸ್ತಿಯವರನ್ನ ಸಹ ಸಿದ್ದರಾಮಯ್ಯ ಸರ್ಕಾರಕ್ಕೆ ಚಳ್ಳಕೆರೆ ಮುಸ್ಲಿಂ ಸಮುದಾಯದ ಮುಖಂಡರಾದ ಸೈಯದ್ ದಾದಾಪೀರ್, ರೆಹಮಾನ್, ಮಹಮ್ಮದ್ ಆಯೂಬ್, ಇರ್ಫಾನ್, ಇಮ್ರಾನ್ ಖಾನ್, ಮಹಮ್ಮದ್ ಅಹೀಬ್ ಇತರರು ಹಾಜರಿದ್ದರು.
ನಾವು ಮುಸ್ಲಿಂ ಮುಖಂಡರಾಗಿ ಈ ಒಂದು ಇಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳ್ತಾ ಇದ್ದೀವಿ. ಈ ಪ್ರಶಸ್ತಿ ಪಡೆದಂಥ ಬಾನು ಮುಷ್ತಾಕ್ ಅವರಿಗೆ ನಾವು ಅತ್ಯಂತ ಒಂದು ಹರ್ಷವನ್ನು ಅವ್ರಿಗೆ ವ್ಯಕ್ತಪಡಿಸ್ತೀವಿ. ಮತ್ತು ಸರ್ಕಾರ ಅವ್ರನ್ನ ಆಹ್ವಾನ ಮಾಡಿರೋದಕ್ಕಾಗಿ ಸರ್ಕಾರಕ್ಕೂ ಸಮೇತ ನಾವು ಮುಸ್ಲಿಂ ಮುಖಂಡರ ಪರವಾಗಿ, ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಈ ಸಂದರ್ಭದಲ್ಲಿ ಈ ಬಾನು ಮುಷ್ತಾಕ್ ಅವರು ಎಲ್ಲ ಕಡೆ ಏನು ಹೇಳ್ಕೊಂಡಿದ್ದಾರೆ ಅಂದರೆ, ನನಗೆ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಬರೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಎಲ್ಲ ವಿಧವಾದ ರೈತ, ಕಾರ್ಮಿಕರ, ವಿದ್ಯಾರ್ಥಿ, ಯುವಜನರ, ಮಹಿಳೆಯರ ಚಳವಳಿಗಳು ಮತ್ತು ಹೋರಾಟಗಳ ಕಾರಣದಿಂದಾಗಿ ನನಗೆ ಈ ಪ್ರಶಸ್ತಿ ಬಂದಿದೆ. ಅದಕ್ಕಾಗಿ ಈ ಕೀರ್ತಿ ಅವರೆಲ್ಲರಿಗೂ ಸೇರಬೇಕಾದ್ದು ಅಂತ ಹೇಳಿದ್ದಾರೆ. ಮತ್ತು ಈ ರೀತಿ ಹೇಳಿ ನಮ್ಮ ಒಂದು ಬಾನು ಮುಷ್ತಾಕ್ರವರು ಕನ್ನಡ ಭಾಷೆಯನ್ನು ಮತ್ತು ಕರ್ನಾಟಕ ರಾಜ್ಯದ ಒಂದು ಇತಿಹಾಸವನ್ನು ವಿಶ್ವಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಅಂಥ ಒಂದು ಕೀರ್ತಿ ಸಂಪಾದನೆ ಮಾಡಿದಂಥ ಬಾನು ಮುಷ್ತಾಕ್ರವರಿಗೆ ಎಲ್ಲ ಸಂಘ ಸಂಸ್ಥೆಗಳು, ಸಾಹಿತಿಗಳು, ಪ್ರಗತಿಪರರು, ಎಲ್ಲ ಸಮಾಜ ಜನರು ಅವರಿಗೆ ಬೆಂಬಲವನ್ನು ಕೊಡಬೇಕಾಗುತ್ತೆ, ಕೊಡಬೇಕು ಅಂತ ನಾವು ಮನವಿಯನ್ನು ಮಾಡ್ತೀವಿ. ಮತ್ತು ನಮ್ಮ ಮನವಿ ಮುಖ್ಯವಾದ ಏನಂದರೆ, ನೋಡ್ರಿ, ಕನ್ನಡದಲ್ಲಿ ಅವರು ಬರೆದಿರ್ತಕ್ಕಂಥ ಕಥೆಗಳನ್ನು ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡೋದಕ್ಕೆ ಅತ್ಯಂತ ಶ್ರಮಪಟ್ಟಿರ್ತಕ್ಕಂಥ ದೀಪಾ ಬಾಸ್ತಿಯವರು, ಅವರು ಈ ಒಂದು ಕಥೆಗಳನ್ನು ಇಂಗ್ಲೀಷಿಗೆ ಭಾಷಾಂತರ ಮಾಡದೇ ಇದ್ದರೆ ಬಾನು ಮುಷ್ತಾಕ್ರವರಿಗೆ ಈ ಪ್ರಶಸ್ತಿ ಬರೋದಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಆ ಕಾರಣಕ್ಕಾಗಿ ಘನ ಸರ್ಕಾರ ಬಾನು ಮುಷ್ತಾಕ್ರವರ ಜೊತೆಯಲ್ಲಿ ದೀಪಾ ಬಾಸ್ತಿಯವರನ್ನು ಸಮೇತ ಈ ದಸರಾ ಉದ್ಘಾಟನೆಗೆ ಆಹ್ವಾನಿಸಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನಮ್ಮ ಚಳ್ಳಕೆರೆಯ ಮುಸ್ಲಿಂ ಮುಖಂಡರಾಗಿರ್ತಕ್ಕಂಥ ನಮ್ಮ ಒಂದು ಸಮಾಜದ ಹಿರಿಯರು ಅತೀಕುರ್ ರಹಮಾನ್ರವರು, ಎಂ ದಾದಾಪೀರ್ರವರು, ಬಶೀರ್ ಅಯಾತ್ರವರು ಮತ್ತು ನಮ್ಮ ಸೈಯದ್ ಸರ್ವರ್ರವರು ಮತ್ತು ವೈಯಕ್ತಿಕವಾಗಿ ನಾನು ಹಾಗೂ ನಮ್ಮ ಮೊಹಮ್ಮದ್ ಅಯ್ಯೂಬ್ರವರು ಒಂದು ಮನವಿಯನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ಪತ್ರಕರ್ತರ ತಾವೆಲ್ಲ ಬಂದಿದ್ದೀರಿ, ಈ ಒಂದು ಸುದ್ದಿಯನ್ನು ತಾವು ಸರ್ಕಾರಕ್ಕೆ, ಸಮಾಜ.